ಜ್ಞಾನಶಕ್ತಿ. ನೀವು ಯಾವುದೇ ಜ್ಞಾನ ಇಲ್ಲದೆ ಇದ್ದರೆ ಏನು ಕೆಲಸವನ್ನು ಮಾಡುವುದಕ್ಕೆ ಆಗೋದಿಲ್ಲ. ನಹಿ ಜ್ಞಾನೇನ ಸದೃಶಂ ಅಂತೇಳಿ ಹೇಳ್ತಾರೆ ಭಗವದ್ಗೀತೆಯಲ್ಲಿ. ಜ್ಞಾನಕ್ಕೆ ಸಮಾನವಾಗಿರತಕ್ಕಂಥದ್ದು ಯಾವುದೇ ಇರೋ, ಕೇವಲ ನಾನು ಯಾವುದು ಮಾಡಬೇಕು ಇದು ಮಾಡಬೇಕು ಅಂತ ಇಚ್ಛೆಯನ್ನು ಪಟ್ಕೊಂಡ್ರೆ, ಡಿಸಿಷನ್ ತಗೊಂಡ್ರೆ ಆಗಲ್ಲ. ಅದಕ್ಕೆ ಜ್ಞಾನ ಅನ್ನತಕ್ಕಂಥದ್ದು, ತಿಳುವಳಿಕೆ ಅನ್ನತಕ್ಕಂಥದ್ದು ಬೇಕು. ನಮಗೆ ತಿಳುವಳಿಕೆಯನ್ನು ಕೊಡತಕ್ಕಂಥದ್ದು ಸರಸ್ವತಿ. ಸರಸ್ವತಿ ಉಪಾಸನೆಯಿಂದ ನಮಗೆ ವಿಶೇಷವಾದಂತಹ ಜ್ಞಾನ ಅನ್ನತಕ್ಕಂಥದ್ದು, ಯಾವ ಕೆಲಸವನ್ನು ಹೇಗೆ ಮಾಡಿದರೆ ಅದರಲ್ಲಿ ನಮಗೆ ಪ್ರಗತಿ, ಯಶಸ್ಸು ಸಿಗುತ್ತೆ ಅನ್ನತಕ್ಕಂಥದ್ದು ಆ ದೇವಿಯ ಅನುಗ್ರಹದಿಂದ ಉಂಟಾಗುತ್ತೆ. ಅಂದರೆ ಅದಕ್ಕೆ ಜ್ಞಾನಶಕ್ತಿ ಸ್ವರೂಪಳಾಗಿರತಕ್ಕಂತಹ ಅಮ್ಮನವರನ್ನು ನಾವು ಪೂಜೆಯನ್ನು ಮಾಡುವುದರಿಂದ ಸರಿಯಾದಂತಹ ಜ್ಞಾನ, ವಸ್ತುವಿನ ಒಂದು ವಿವೇಕ, ಯಾವುದು ಒಳ್ಳೆಯದು, ಯಾವುದು ಕೆಟ್ಟದು, ಏನು ಮಾಡಬೇಕು, ಏನು ಮಾಡಬಾರದು, ಯಾವುದನ್ನು ಹೇಗೆ ಮಾಡಿದರೆ ಕಾರ್ಯ ಸಾಧನೆ ಆಗುತ್ತೆ ಅನ್ನೋದು ಇವೆಲ್ಲ ಜ್ಞಾನಶಕ್ತಿಯ ಒಂದು ಅನುಗ್ರಹ ಅಂತೇಳಿ ಹೇಳಬಹುದು. ಕೆಲವರಿಗೆ ಇಂತಹದ್ದಿರುತ್ತೆ, ಕೆಲವರಿಗೆ ಇರುವುದಿಲ್ಲ. ಇದೆಲ್ಲವೂ ಕೂಡ ಆ ಅಮ್ಮನವರ ಒಂದು ಪೂಜೆಯನ್ನು ಮಾಡುವುದರಿಂದ ಸರಸ್ವತಿ ಅನುಗ್ರಹ ಆಗುತ್ತೆ. ಅಂದರೆ ಮಹಾಸರಸ್ವತಿ ಉಪಾಸನೆಯನ್ನು ಮಾಡುವುದರಿಂದ. ಆದ್ದರಿಂದ ನಾವು ಒಂದು ವಿದ್ಯೆಯನ್ನು ಪ್ರಾರಂಭ ಮಾಡಬೇಕಾದರೂ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧ ಭವತು ಮೇ ಸದಾ ಅಂಥೇಳಿ ಸರಸ್ವತಿಯ ಪ್ರಾರ್ಥನೆಯನ್ನು ಮಾಡಿ ವಿದ್ಯೆಯನ್ನು ಕಲಿತಕ್ಕಂಥದ್ದು, ಅಕ್ಷರಾಭ್ಯಾಸವನ್ನು ಮಾಡತಕ್ಕಂತಹ ಸಂಪ್ರದಾಯ ನಮ್ಮಲ್ಲಿ ಇದೆ. ಆದ್ದರಿಂದ ಆ ಸರಸ್ವತಿ ಸ್ವರೂಪಳಾಗಿರತಕ್ಕಂತಹವಳನ್ನು ಕೂಡ ಆ ಒಂದು ಪುಸ್ತಕದಲ್ಲಿ ಆವಾಹಿಸಿ ಮಾಡತಕ್ಕಂತಹ 3 ದಿವಸ.